ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ಸಿದ್ದಾರೂಢ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ತಾಲೂಕು ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ, ಮಾಗಡಿ ತಾಲೂಕು ಯೋಜನಾಧಿಕಾರಿ ಅಣ್ಣಪ್ಪ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ ದೊಡ್ಡಬಾಣಗೆರೆ ಮಾರಣ್ಣ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ತೀನಾ ಪದ್ಮನಾಭ್, ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರ್ ಸರೋಜಿನಿ ತಿವಾರಿ, ವಂಶೀರವರುಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವಾ ದೇವು ಮನವ ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು, ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು, ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ, ನಾಡೊಲವೇ ನೀತಿ ಹಿಡಿನೆನಪ, ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ.
ಬದುಕು ನಿಂತ ನೀರಲ್ಲ. ಭಾರತೀಯ ಪರಂಪರೆಯಲ್ಲಿ ಮಹಿಳೆಯರಿಗೆ ತನ್ನದೇ ಆದಂಥ ಅಂತಸ್ತತ್ವವಿದೆ, ದಿವ್ಯತೆ ಇದೆ, ಭವ್ಯತೆ ಇದೆ, ಕಟ್ಟುವ ಶಕ್ತಿ ಇದೆ. ಕಡು ಬಡತನದಲ್ಲಿ ಜನಿಸಿರ್ತಕ್ಕಂಥ ಮಹಿಳೆಯರನ್ನು ಗುರುತಿಸಿ ತಮ್ಮದೇ ಆದಂಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಒಂದು ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳನ್ನು ಸ್ಮರಣೆ ಮಾಡಿಕೊಳ್ತಾ, ಬಹಳ ಜನ ಪುರಾತನ ಕಾವ್ಯಗಳಲ್ಲೆಲ್ಲ ವರ್ಣನೆ ಮಾಡ್ತದೆ. ಮಾ ಅಂತ ಹೇಳಿದ್ರೆ ಲಕ್ಷ್ಮಿ, ಗಡಿ ಅಂದ್ರೆ ನಿವಾಸ, ಮಾಗಡಿ ಅಂದ್ರೆ ವಿದ್ವಜ್ಜನ ಸಂಸ್ಕೃತೋತ್ತಮ ಪಂಡಿತ ಬ್ರಾಹ್ಮಣರು ಇದ್ದಂಥ ಪುಣ್ಯಭೂಮಿ ಮಾಗಡಿ. ಇಲ್ಲಿ ಬಹುತೇಕವಾಗಿ ಎಲ್ಲ ರಾಜಮನೆತನಗಳು ಕೂಡ ಮಾಗಡಿಯನ್ನ ಆಡಳಿತ ಮಾಡಿವೆ, ಅಭಿವೃದ್ಧಿಪಡಿಸಿವೆ. ಅಂದಂದಿನ ಕಾಲಕ್ಕೆ ಸಣ್ಣ ಪುಟ್ಟ ಅಭಿವೃದ್ಧಿಗಳಾಗಿವೆ. ತಾಯಿಯ ಸ್ಮರಣೆಯೊಂದಿಗೆ ನಮ್ಮ ಬೆಳವಣಿಗೆಯನ್ನು ಕಂಡುಕೊಳ್ಬೇಕಾಗ್ತದೆ. ಕಾರಣ ಏನಂದ್ರೆ ನೋಡಿ, ಅಣ್ಣಪ್ಪ ಸರ್ ಹೇಳಿದ್ರು, 70 ಮಹಿಳಾ ಒಕ್ಕೂಟಗಳನ್ನು ತಾಲೂಕಿನಲ್ಲಿ ರಚನೆ ಮಾಡಿ 78 ವರ್ಷ ಕಳೆದಿದೆ ನಮಗೆ ಸ್ವಾತಂತ್ರ್ಯ ಬಂದು. ಆದರೂ ಕೂಡ ಸರ್ಕಾರಿ ಸವಲತ್ತುಗಳು ಎಷ್ಟೋ ಕಡೆ ಇನ್ನೂ ತಲುಪಿಲ್ಲ. ಸರ್ಕಾರಿ ಸವಲತ್ತುಗಳು ತಲುಪದೇ ಇರ್ತಕ್ಕಂಥ ಸ್ಥಳಕ್ಕೂ ಕೂಡ ಧರ್ಮಸ್ಥಳ ಸಂಸ್ಥೆ ತಲುಪ್ತಾ ಇದೆ ಅನ್ನೋದು ನನಗೆ ಅತ್ಯಂತ ಮನವನ್ನು ಮಿಡಿತಕ್ಕಂಥ ಘಟನೆ. ಕಾರಣ ಏನಂದ್ರೆ, ನಮ್ಮ ದೇಶ ಮೊದಲಿಂದಲೂ ಕೂಡ ಮಾತೃ ಪ್ರಧಾನ ಕುಟುಂಬವಾದಂಥ ದೇಶ. ಕ್ರಮೇಣ ಅದು ಪರಿವರ್ತನೆಯಾಗಿ ಇವತ್ತು ಪುರುಷ ಪ್ರಧಾನ ಇರ್ಬೋದು. ಆದರೆ ಹೆಣ್ಣು ಮಗು ಹುಟ್ಟಿದ ಮನೆಯನ್ನ, ಮೆಟ್ಟಿದ ಮನೆಯನ್ನ, ಎರಡೂ ಮನೆಯನ್ನು ಇರ್ತಕ್ಕಂಥ ಶಕ್ತಿ ಅದಕ್ಕಿದೆ. ಸೊ ನಾನು ಹೇಳೋದೇನು ಅಂತ ಹೇಳಿದ್ರೆ, ಧರ್ಮಸ್ಥಳ ಸಂಸ್ಥೆ ಏನು ಸವಲತ್ತನ್ನ ಕೊಡುತ್ತೆ, ಯಾರು ಕಡುಬಡವರಿದ್ದಾರೆ, ಕಟ್ಟಕಡೆಯವರಿದ್ದಾರೆ, ಅವರು ನಿಮ್ಮ ಅಕ್ಕ ತಂಗಿಯರು ಅಂದ್ಕೊಳ್ಬೇಕು, ನಮ್ಮವರೇ ಅಂದ್ಕೊಳ್ಬೇಕು, ಕರಳುಬಳ್ಳಿಗಳು ಅಂದ್ಕೊಂಡು ಎಲ್ಲರೂ ಸರಿಸಮಾನತೆಯಿಂದ ಬಾಳಿದಾಗ, ಎಲ್ಲರ ಮುಖದಲ್ಲಿ ನಗು ಕಂಡಾಗ, ಎಲ್ಲರ ಮನೆಯಲ್ಲಿ ಅನ್ನದ ಒಂದು ಹೊಟ್ಟೆ ತುಂಬ ಊಟ ಮಾಡಿದಾಗ ಸಾಧ್ಯ ಆಗ್ತದೆ. ಅಂತ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆಯವರು ಮಾಡ್ತಿದ್ದಾರೆ. ಸರ್ಕಾರಿ ಯೋಜನೆಗಳು ಸಾಕಷ್ಟಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇದೆ, ಶಿಶು ಅಭಿವೃದ್ಧಿ ಇಲಾಖೆ ಅಂತ ಬೇಕಾದಷ್ಟಿದೆ. ಬಹುಪಾಲು ಅಲ್ಲಿ ಆಡಳಿತ ಮಾಡುವವರು ಅದರ ಸರಿ ಸಮಾನತೆಯನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಭೂಮಿ ಮೇಲೆ ಜೀವಿಸ್ತಾ ಇದ್ದೇವೆ, ಎಲ್ಲರೂ ಸರಿ ಸಮಾನರು ಅನ್ನೋ ಭಾವನೆ ನನ್ನ ಅಂತರಂಗದಲ್ಲಿ ಬರಬೇಕಾಗ್ತದೆ. ಇದು ಎಲ್ಲರ ಬದುಕಿನಲ್ಲಿ ಬೆಳದಿಂಗಳನ್ನು ತರೋದಕ್ಕಾಗಲಿ, ಈ ಯೋಜನೆಗೆ ಒಳಪಡದೆ, ಅರಿವಿಲ್ಲದೆ, ಅಕ್ಷರ ವಂಚಿತ ತಳ ಸಮುದಾಯಗಳೇನಿರವೆ ಅವರ ಮನಸ್ಸಲ್ಲೂ ಕೂಡ, ಅವರ ಮನೆಯಲ್ಲೂ ಕೂಡ ಧರ್ಮಸ್ಥಳ ಸಂಸ್ಥೆ ಬೆಳಕನ್ನ ಜ್ಯೋತಿಯನ್ನು ಬೆಳಗ್ತಕ್ಕಂಥ ಕಾರ್ಯಕ್ರಮ ಆಗಲಿ. ಇಷ್ಟೊಂದು ಜನ ತಾಯಿಯನ್ನು ನೋಡಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ. ತಾಯಿ ಕೋಟೆ ಮಾರಮ್ಮನ ನೆನೆದು ನನ್ನ ಮಾತನ್ನು ಮುಗಿಸ್ತೇನೆ.
ಧರ್ಮಸ್ಥಳ ಸಂಘ ಬಂದು ಏನು ಅವತ್ತು ಬ್ರಿಟಿಷರು ಹೊಡೆದಾಕಿರಲ್ಲ ನಮ್ಮ ನಮ್ಮ ಸ್ನೇಹ ಸಂಬಂಧಗಳನ್ನ, ಬಾಂಧವ್ಯಗಳನ್ನ ಈ ಸಂಘಗಳ ಮುಖಾಂತರ ನೀವು ಮತ್ತೆ ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂ ಅದರ ಕ್ರೆಡಿಟ್ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಂಡು ಕೊಡ್ಬೇಕು. ಕಾರಣ ಇಷ್ಟೇನೆ, ಡೈವರ್ಸ್ ಕೊಡ್ಸೋದು ತುಂಬಾ ಸುಲಭ, ಆದ್ರೆ ಒಂದು ಮಾಡೋದೈತಲ್ಲ ಅದು ತುಂಬಾ ಕಷ್ಟ. ಡೈವರ್ಸ್ ಕೊಡಿಸ್ಬೇಕು ಅಂದ್ರೆ ಲಾಯರ್ಗಳು ಫೀಸ್ ಬರ್ತದೆ ಅಂದ್ಬಿಟ್ಟು ನಾನು ಮುಂದೆ ನಾನು ಮುಂದೆ ಅಂತ ಬಂದು ನಿಂತ್ಕೊಂಡು ಅವ್ರ ಮುಂದೆ ವಾದ ಮಾಡ್ತಾರೆ. ಆದ್ರೆ ಒಂದು ಬೆಸಿಬೇಕು ಅಂತಂದ್ರೆ, ಒಗ್ಗೂಡಿಸ್ಬೇಕು ಅಂತಂದ್ರೆ ತುಂಬಾ ಕಷ್ಟ. ಅಂತ ಕೆಲಸ ಧರ್ಮಸ್ಥಳ ಸಂಘ ಮಾಡ್ತಾ ಇದೆ. ಕಾರಣ ಇಷ್ಟೇನೆ ಸರ್, ದೇವಸ್ಥಾನಗಳಲ್ಲೋ, ಮನೆಗಳಲ್ಲೋ, ಒಂದು ಹಟ್ಟಿಗಳಲ್ಲೋ, ಆಡಿಗಳಲ್ಲೋ ಗುಂಪಾದವ್ರನ್ನೆಲ್ಲ ಕುಣಿಸ್ಕೊಂಡು ಜಾತಿ, ಮತ, ಭೇದ ಇವ್ಯಾವನ್ನ ಲೆಕ್ಕಿಸದೆ ಅವರನ್ನ ಒಂದು ಒಟ್ಟುಗೂಡಿದ್ದೀರ. ಅವರ ಕಷ್ಟನೋ, ಸುಖ, ನೋವು, ನಲಿವು, ಆರೋಗ್ಯ ಎಲ್ಲದಕ್ಕೂ ಕೂಡ ಏನಾಗಿದ್ದೀರಾ, ಅವ್ರ ಜೊತೆಯಾಗಿ ಒಂದು ಸಂಜೀವಿನಿಯ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂ ತಪ್ಪಾಗಲ್ಲ ಅಂತ ಒಂದು ಮಾತು ಹೇಳ್ತಾ, ಬೇರು ಭದ್ರವಾಗಿದ್ರೆ ಹೂವು ಚೆನ್ನಾಗಿ ಬಿಡುತ್ತೆ, ಫಲ ಕೊಡುತ್ತೆ, ಎಲೆಗಳು ಕರೆಕ್ಟಾಗಿ ಬೆಳೀತದೆ. ಎಲ್ಲೋ ಒಂದು ನಿಟ್ಟಿನಲ್ಲಿ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಬೇರುಗಳು ಈ ನಾಡಿನಲ್ಲಿ ಭದ್ರವಾಗಿರೋದ್ರಿಂದಲೇ ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತು ಅತ್ಯುನ್ನತ ಸಾಧನೆಯನ್ನ ಮಾಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. ಕಾರಣ ಏನಪ್ಪಾ ಅಂದ್ರೆ ಆ ಬೇರುಗಳು ನೀವು ಅನ್ನೋ ಮಾತನ್ನ ಹೇಳ್ತಾ, ಜೊತೆಗೆ ಈ ಬೇರುಗಳಿಗೆ ನೀರು ಕೊಡ್ತಾರೆ, ಗೊಬ್ಬರ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅದು ಅತಿ ಮುಖ್ಯವಾಗಿ ಬೇಕಾಗಿರುವಂತದ್ದು ಸೂರ್ಯನ ಬೆಳಕು ಮತ್ತೆ ಗಾಳಿ ಇದನ್ನ ಕೊಡ್ತಾ ಇರ್ತಕ್ಕಂಥದ್ದು ಆ ದಯಾಮಯ ಮಂಜುನಾಥ ಸ್ವಾಮಿ. ಆ ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ಇವತ್ತು ಈ ಸಂಘ, ಈ ಸಂಸ್ಥೆಗಳು ಉನ್ನತೋನ್ನತ ಉತ್ತರೋನ್ನತ ಅಭಿವೃದ್ಧಿ ಆಗ್ತಾ ಇದ್ದಾವೆ ಅಂತಂದ್ರೆ ನಿಜವಾಗ್ಲೂ ಅದರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ ಅಂತ ಭಾವಿಸ್ತಾ, ಬಂದು ಈ ತರ ಮಾಡಿ ನಿಮ್ ಸಹಾಯ ಮಾಡ್ತೀವಿ, ನಿಮ್ ಸಾಲ ಸೌಲಭ್ಯ ಕೊಡ್ತೀವಿ ಅಂತ ಬಂದು ನೀವು ಕೊಟ್ಟಲ್ಲ, ಅದಕ್ಕೋಸ್ಕರ ಧರ್ಮಸ್ಥಳ ಸಂಘ ನಾವು ಇಷ್ಟಪಡಬೇಕು. ಧರ್ಮಸ್ಥಳ ಸಂಘ ಇಷ್ಟಪಡ್ಬೇಕಾಗಿರೋದಂದ್ರೆ ಇದಕ್ಕೋಸ್ಕರ ಇಷ್ಟಪಡಬೇಕು. ನೀವು ಬರೇ ಕೊಡ್ತಾ ಇರುವಂತದ್ದಲ್ಲ, ಮನಸ್ಸುಗಳನ್ನ ಕಟ್ತಾ ಇದ್ದೀರಾ, ಹೃದಯಗಳನ್ನ ಬೆಸಿತಾ ಇದ್ದೀರಾ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇರೋದಕ್ಕೋಸ್ಕರ ಕನ್ನಡ ಸಾಹಿತ್ಯ ಪರಿಷತ್ ಕೂಡ ಸರ್ ನಿಮ್ಮ ಸಂಘಕ್ಕೆ ಆಭಾರಿಯಾಗಿದೆ ಅಂತ ಹೇಳ್ತಾ, ಜೊತೆಗೆ ಇವತ್ತು ಮೈಕ್ರೋ ಫೈನಾನ್ಸ್ ತುಂಬಾ ಜನ ಬರ್ತಾರೆ, ನಾವು ಸಾಲ ಕೊಡ್ತೀವಿ, ಅವ್ರು ಕೊಡ್ತೀವಿ, ಇವ್ರು ಕೊಡ್ತೀವಿ ಅಂತ. ಆದ್ರೆ ಗಟ್ಟಿತನದಲ್ಲಿ ಉಳ್ಕೊಳ್ಳತಕ್ಕಂಥವು ವಿಶ್ವಾಸ, ನಿಷ್ಠೆ, ಧಾರ್ಮಿಕತೆ, ನಂಬಿಕೆ ಇರುವಂತಕ್ಕಂಥವು ಮಾತ್ರ ಗಟ್ಟಿತನವಾಗಿ ನಿಂತ್ಕೋತವೆ ಅಂತ ಹೇಳ್ತಾ, ಯಾವ್ದೋ ಒಂದು ಬ್ಯೂಟಿ ಪಾರ್ಲರ್ ಐತಾ ಸರ್, ಧರ್ಮಸ್ಥಳ ಸಂಘದ ಸಹಾಯ ತಗೊಂಡು ಏನೋ ನಮ್ಮ ಜೀವನ ಮಾಡ್ಕೊತಾ ಇದೀವಿ ಸರ್. ಯಾವ್ದೋ ಒಂದು ಹೋಟೆಲ್ ಐತಾ, ನಮ್ಮ ಮಿಸಸ್ಗಳು ಅವರೇ ಸರ್ ಸಹಾಯ ಮಾಡ್ಕೊಂಡು ನಾವು ಇದರಲ್ಲಿ ಒಂದು ಹೊಟ್ಟೆ ಉರಿತಾ ಇದೀವಿ ಸರ್. ಎಲ್ಲೆಲ್ಲೂ ಹೀಗೆ, ಎಲ್ಲದರಲ್ಲೂ ಕೂಡ ಏನಾಗಿದೆ, ಈ ಕಾವೇರಿ ನದಿ ರೀತಿಯಲ್ಲಿ ಈ ಧರ್ಮಸ್ಥಳ ಸಂಘ ಇದೆ ಅಂತಂದ್ರೆ ಇದಕ್ಕೋಸ್ಕರ ನಾವು ಧರ್ಮಸ್ಥಳ ಸಂಘನ ಮತ್ತೆ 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 ಇಷ್ಟಪಡಬೇಕು ಸರ್. ಒಂದು ವಂಚನಾ ಶಿಬಿರ ಇರ್ಬೋದು, ಜೊತೆಗೆ ಸಾಲ ಸೌಲಭ್ಯ ಇರ್ಬೋದು, ದೇವಸ್ಥಾನದ ಅಂಗಳವನ್ನು ಗುಡಿಸುವಂತಕ್ಕಂಥದ್ದು, ಇವೆಲ್ಲ ಒಂದು ಈಗ ಇದಿದೆ. ವಿಶ್ವೇಶ್ವರಯ್ಯನವ್ರ ಮಾತಿದೆ, ಸಾಧನೆ ಮಾತನಾಡಬೇಕು, ಮಾತಾಡೋದೇ ಸಾಧನೆ ಆಗ್ಬಾರ್ದು ಅಂತ. ಇವತ್ತು ನಾವು ಪಬ್ಲಿಸಿಟಿ ಕೊಡೋ ಅವಶ್ಯಕತೆ ಇಲ್ಲ ಸರ್ ಧರ್ಮಸ್ಥಳ ಸಂಘಕ್ಕೆ. ನೀವು ಮಾಡಿರುವಂತಕ್ಕಂಥ ಸಾಧನೆಗಳೇ ಇವತ್ತು ನಮ್ಮ ತಾಲೂಕಲ್ಲಿ ಮಾತಾಡ್ತಾ ಇದ್ದಾವೆ. ನೀವು ಮಾಡಿರುವಂತಕ್ಕಂಥ ಸಾಧನೆಗಳು ಇವತ್ತು ಖಂಡಿತ ನಮ್ಮ ತಾಲೂಕಲ್ಲಿ ಮಾತಾಡ್ತಾ ಇದ್ದಾವೆ. ಈ ಸಂಘ ಬರೋದಕ್ಕಿಂತ ಮುಂಚೆ ಹೇಗಿತ್ತು ಚಿತ್ರಣ, ಇವತ್ತೇ ಆಗಿದೆ ಅಂತ ಸ್ವಲ್ಪ ಒಂದು ನಾವು ರಿವೈಂಡ್ ಊಹಿಸ್ಕೊಂಡ್ರೆ ಸಾಕು, ಇದರ ಒಂದು ಮೌಲ್ಯ, ಇದರ ಒಂದು ಔಟ್ಪುಟ್ ಏನು ಅಂತ ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಸರ್, ನನಗಂತೂ ನಿಮ್ಮ ಅನೇಕ ಯೋಜನೆಗಳಲ್ಲಿ ಒಂದು ಯೋಜನೆ ತುಂಬಾ ಇಷ್ಟ ಆಯ್ತು ಸರ್. ಎಲ್ಲ ಯೋಜನೆಗಳು ಇಷ್ಟನೇ. ನಿಮ್ಮ ತಾಯಿಗೆ ನಿಮ್ಮ ಮಕ್ಳು ಯಾರು ಇಷ್ಟನಪ್ಪ ಅಂತಂದ್ರೆ ಯಾರೋ ಒಬ್ರು ಹೇಳ್ತಾರೆ ಕೊನೆಗೆ, ಎಲ್ಲರೂ ಇಷ್ಟನೇ. ಆದ್ರೆ ಒಂದು ಯೋಜನೆ ಸರ್, ವಾತ್ಸಲ್ಯ ಯೋಜನೆ ಅಂತ ನೀವು ಮಾಡ್ತಾ ಇದ್ದೀರಾ ಸರ್. ನಾನು ತುಂಬಾ ಖುಷಿಯಾಗಿರುವಂಥದ್ದು, ಗುಡಿಸಲಲ್ಲಿರುವಂತಕ್ಕಂಥವ್ರು, ಟೆಂಟಲ್ಲಿರುವಂತಕ್ಕಂಥವ್ರು, ಮುರಿದವರು ಹರಕು ಮುರುಕು ಮನೇಲಿರುವಂತಕ್ಕಂಥ ವೃದ್ಧರನ್ನ ಗುರುತಿಸಿ ಸರ್. ತಂದೆ ತಾಯಿಗಳನ್ನ ಸಾಕಕ್ಕಾಗದೇ ನಗರಗಳಲ್ಲಿ ಇದ್ಬಿಟ್ಟು ಅವರನ್ನ ಹಳ್ಳಿಗಳ ಅನಾಥರನ್ನಾಗಿ ಬಿಟ್ಟು ಇರೋತಕ್ಕಂಥವ್ರನ್ನ ಗುರುತಿಸಿ ಒಂದು ಪುಟ್ಟ ಗೂಡನ್ನ ಕಟ್ಕೊಡ್ತಾ ಇದ್ದೀರಲ್ಲ ಸರ್. ಗೂಡನ್ನ ಕೊಟ್ಟು ಅವ್ರಿಗೆ ಕೀ ಕೊಡ್ತಾ ಇದ್ರಲ್ಲ, ಇರಿ ನೀವು ಅಂತ ಅಂದ್ಬಿಟ್ಟು, ನಿಜವಾಗ್ಲೂ ಮಂಜುನಾಥ ಅಲ್ಲಿದ್ದಾನೆ ಸರ್. ಆ ಮನೆಯಲ್ಲಿ ನಿಜವಾಗ್ಲೂ ಮಂಜುನಾಥ ಸ್ವಾಮಿ ಇದ್ದಾನೆ. ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು ತೋರಿಸ್ಕೊಟ್ಟಿದ್ದೇನೆ ದೈವತ್ವ. ಮಂಜುನಾಥ ನಮ್ಮ ಕಣ್ಣಿಗೆ ನೇರವಾಗಿ ಕಾಣದಲ್ಲೇ ಇರ್ಬೋದು. ಆ ಮನೆ ಬಿದ್ದೋಗಿರುವಂತದ್ದು ವೃದ್ಧರಿಗೆ ಮನೆಯನ್ನ ಕಟ್ಟಿ ಆ ಬೀಗವನ್ನ ಮತ್ತೆ ಗೃಹ ಪ್ರವೇಶವನ್ನ ಮಾಡ್ತಿರಲ್ಲ, ಆ ಸನ್ನಿವೇಶ ನಿಜವಾಗ್ಲೂ ಒಂದು ದೈವತ್ವದ ಸನ್ನಿವೇಶ ಅಂತ ನಾನಂತೂ ಭಾವಿಸಿದ್ದೀನಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.